ಏನು ಕಾಲ ಬಂತಪ್ಪ ಗಂಟಿಹೊಳೆಯವರು ಕಾಲು ಜಪ್ಪಿ ಹಾಕ್ತ ಮಟ್ಟಕ್ಕೆ ಹೋದ್ರೆ ಇವತ್ತು ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ಹೋಯ್ತು? ಕಾಲು ಜಪ್ಪಿ ಹಾಕ್ತೇನೆ, ಇದರ ಅರ್ಥ ಏನು ಹೇಳ್ಬೇಕಲ್ಲ? ರೈತರ ಕಾಲು ಜಪ್ಪಿ ಹಾಕ್ತಾರ, ಅದು ನಮ್ದೆಲ್ಲ ಕಾಲು ಜಪ್ತಿ ಹಾಕ್ತಾರ, ಅವ್ರು ಅದಕ್ಕೆ ಉತ್ತರ ಕೊಡ್ಬೇಕು. ಕಾಂಗ್ರೆಸ್ನ ಋಣ ನನ್ನ ಮೇಲಿದೆ. ಕಾಂಗ್ರೆಸ್ ನನ್ನ ನಾಲ್ಕು ಬಾರಿ ಶಾಸಕನ ಮಾಡಿದ್ದೇನೆ. ಕಾಂಗ್ರೆಸ್ K S R T C chairman ಮಾಡಿದೆ. ಆ ನಾನು ಸೋಲಿ ಗೆಲ್ಲಿ ನನ್ನ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ಯಾವತ್ತು ಕಾರ್ಯಕರ್ತರ ರಕ್ಷಣೆಗೆ ಅವ್ರ ಪರವಾಗಿ ನಿಲ್ತೇನೆ. ಅವರನ್ನು ಯಾವ್ದಾದ್ರು ಒಂದು ದೃಷ್ಟಿಯಲ್ಲಿ ಸುಳ್ಳನ್ನು ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಮುಗಿಸ್ತಕ್ಕಂಥ ಹಗಲು ಕನಸನ್ನು ಗಂಟಿಹೊಳೆ ಕಂಡದಿದ್ರೆ ಇಲ್ಲಿಗ ಕೊನೆ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಗೋಪಾಲ್ ಪೂಜಾರಿ ನನ್ನ ಜೀವಿರುವ ತನಕ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹೋರಾಟ ಮಾಡ್ತೇನೆ. ತಂತ್ರಗಾರಿಕೆ ಮಾಡಿ ಕಾಂಗ್ರೆಸ್ ಮುಗಿಸ್ತಕ್ಕಂಥ ಕೆಲಸಕ್ಕೆ ಸಂಚಲನ ಮಾಡ್ತಕ್ಕಂಥ ಗಂಟಿಹೊಳೆಗೆ ಸರಿಯಾದ ಉತ್ತರ ಕೊಡಬೇಕನ್ನೋ ದೃಷ್ಟಿಕೋನದಲ್ಲಿ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆಗೆ ಕಣ್ಣೂರಲ್ಲಿ ಜನಾಂದೋಲನ ವರಾಯಿ ಉಳಿಸಿ ಅನ್ನುವ ಅಜೆಂಡದ ಅಡಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಬಿಜೆಪಿಯ ಶಾಸಕರ ಗಂಟಿಹೊಳೆ ನನ್ನ ವಿರುದ್ಧ ಹಲವು ನಿರಾಧಾರ ಆಪಾದನೆಗಳನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿದ್ದು, ನಾನು ಇರಲಿಲ್ಲ ಬೆಂಗಳೂರಲ್ಲಿ, ನನ್ನ ಆರೋಗ್ಯ ತಪಾಸಣೆಗೆ ಹೋಗಿದ್ದೆ, ಅದರಿಂದ ಬರಲಿಕ್ಕೆ ಆ ದಿನ ಇರಲಿಲ್ಲ. ನಾನು ಪತ್ರ ಕೊಟ್ಟಿದ್ದಾರೆ ಅನ್ನೋ ಭಾವನೆ ಹೇಳಿದರು. ನಾನು ವಿಶೇಷವಾಗಿ ಸಿದ್ದಾಪುರ ಏತ ನೀರಾವರಿ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ದೆ ನಾನು. ತಮ್ಗೆ ಗೊತ್ತಿದೆ, ಅದರ number U M six double five nine one eight six ಎರಡು ಸಾವಿರದ ಇಪ್ಪತ್ತ್ಮೂರು ಫೈಲ್ ನಂಬರ್. ಈಗ ಸಿದ್ದಾಪುರ ಏತ ನೀರಾವರಿ ಸ್ಯಾಂಕ್ಷನ್ ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲೆಟರ್ ಕೊಡ್ತೇನೆ. ಯಾಕೆಂದರೆ ಆವತ್ತು ನಾನು ಏನು ಲೆಟ್ರ್ ಕೊಟ್ಟಿದ್ದೆ, ಅದು ಆ ಲೆಟ್ರ್ ಎಲ್ಲಿಟ್ಟೆ, ಆವತ್ತು ಏನು ಲೆಟ್ರ್ ಕೊಟ್ಟಿದ್ದೆ ಇಪ್ಪತ್ತ್ಮೂರರಲ್ಲಿ, ಅದಕ್ಕೆ ಅನುಗುಣವಾಗಿ ಪುನಃ ಅದನ್ನು ನೆನಪಿಸ್ತಕ್ಕಂಥ ಕೆಲಸ ಮಾಡಿದ್ದೇನೆ ಮುಖ್ಯಮಂತ್ರಿಗೆ. ರೈತರ ಜನ ಕೃಷಿ ಚಟುವಟಿಕೆ ಸ್ಥಗಿತವಾಗಿರುವುದರಿಂದ ಸಿದ್ದಾಪುರ ಏತ ನೀರಾವರಿ ಹೊಳೆಶಂಕರನ ದೇವಸ್ಥಾನದ ಆರುನೂರು ಮೀಟರ್ ಕೆಳಭಾಗ ನದಿ ಪಾತ್ರ ಸ್ಥಳಾಂತರ ಮಾಡುವಂತೆ ಮನವಿ ಕೊಟ್ಟಿದ್ದೇನೆ. ಆವತ್ತು ಕೊಟ್ಟಿದ್ದು ನಾನು ಏನು ಕೊಟ್ಟಿದ್ದೇನೆ, ಈ ಎಲ್ಲ ಎಲ್ಲ ಓದಕ್ಕೋ ಹೇಳೋಕೆ ಹೋಗುದಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲ ಹೆಡ್ ಹೆಡ್ ವರ್ಕ್ ಜಾಕ್ವೆಲ್ ಇದೆಯಲ್ಲ, ಹೆಡ್ವೆಲ್ ಜಾಕ್ವೆಲ್ ಕಾಮಗಾರಿಗಳನ್ನು ನದಿಯಲ್ಲಿಯೇ ಪ್ರಾರಂಭಿಸುವಂತೆ ಕೇಳಿಕೊಳ್ಳುತ್ತೇನೆ. ಲಾಸ್ಟ್ ಪೇಜ್ ನಾನು ಕೆಳಭಾಗದಲ್ಲಿ. ನಾನು ಆವಾಗಲೇ ಆಗ್ರಹ ಮಾಡಿದೆ ಇಪ್ಪತ್ತ್ಮೂರರಲ್ಲಿ ಅದು ಸ್ಯಾಂಕ್ಷನ್ ಹಾಕಿದ್ರೆ ಮೊದಲೇ ಕೆಳಗೆ ಪ್ರಾರಂಭ ಮಾಡ್ಬೇಕಂತ ನಾನು ಆವತ್ತು ಲೆಟರ್ ಕೊಟ್ಟಿದ್ದೇನೆ. ಅದಕ್ಕೆ ಪೂರ್ವವಾಗಿ ಒಂದು ಲೆಟರ್ ಕೊಟ್ಟೆ ಇಪ್ಪತ್ತೈದು. ಮುಖ್ಯಮಂತ್ರಿ ಅದು ಸ್ಥಳ ಪರಿಶೀಲನೆ ಮಾಡಿ ರದ್ದು ಮಾಡಿ ಅಂತ ಎಲ್ಲೂ ಬರೀಲ್ಲ ಮುಖ್ಯಮಂತ್ರಿ. ರೈತರ ಭಾವನೆಗಳಿಗೆ ಅದು ಸ್ಥಳ ಪರಿ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಬರೆದಿದ್ದಾರೆ. ಇಲ್ಲಿ ಬೇಕಾದ್ರೆ ಕಾಪಿ ನೀವು ಓದಿ ನೋಡಿ, ಇದಿದೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದ ಬಾತ್. ನಾನು ಸಿದ್ದಾಪುರ ಏತ ನೀರಾವರಿ ಅದು ಆ ಭಾಗದ ರೈತರ ಬಹಳ ದಿನದ ಕನಸು. ವರೈ ಡ್ಯಾಮ್ ಇರುವುದು ನಮ್ಮ ಕ್ಷೇತ್ರದಲ್ಲಿ, ವರೈ ಡ್ಯಾಮ್ ಇರುವುದು ನಮ್ಮ ಕ್ಷೇತ್ರದಲ್ಲಿ. ಸಿರಾವರ ಸಿದ್ದಾಪುರ ಏತ ನೀರಾವರಿ ಮೂಲ ಡ್ಯಾಮಿನ ಹತ್ರ ಮಾಡೋದ್ರಿಂದ ನಮ್ಮ ಈ ಭಾಗದಲ್ಲಿ ಸೌಕೂರು ಏತ ನೀರಾವರಿ ಇದೆ, ಅದೇ ನದಿಗೆ ಸಂಬಂಧಪಟ್ಟದ್ದು ಅಲ್ಲ. ಬಲದಂಡೆ ಯೋಜನೆ ಶಂಕರನಾಳದಿಂದ ಅಂಪಾರು ಬಲದಂಡೆ ಯೋಜನೆ ಎಸ್ಟಿಮೇಟ್ ಆಗಿ ಹೋಗಿದೆ. ಉಪಮುಖ್ಯಮಂತ್ರಿಗಳು ನೆಕ್ಸ್ಟ್ ಬಜೆಟ್ ಅಲ್ಲಿ ತಕ್ಕೊಳ್ತಾರೆ ಅಂತ ಲೆಟರ್ ಅನ್ನು ಕೊಟ್ಟಾಗ ಹೇಳಿ ಅದನ್ನ ಪೆಂಡಿಂಗ್ ಇಟ್ಕೊಂಡಿದ್ದೇವೆ. ಇದೆಲ್ಲ ಸಕ್ಸಸ್ ಆಗ್ಬೇಕಿದ್ರೆ ಕೆಳ ಸಮುದ್ರಕ್ಕೆ ಹೋಗುವ ನೀರನ್ನ, ಆ ನೀರನ್ನ ಸಿದ್ದಾಪುರ ಏತ ನೀರಾವರಿಗೆ ಉಪಯೋಗಿಸ್ಕೊಳ್ಬೇಕು ಅಂತ ಆಗ್ರಹ ಮಾಡಿದ್ ಬಿಟ್ರೆ ಸಿದ್ದಾಪುರ ನೀ ಏತ ನೀರಾವರಿ ರದ್ದು ಮಾಡಿ ಅಂತ ಎಲ್ಲೂ ನಾವು ಕೇಳಿ ಇವತ್ತು ಸಹ ಸಿದ್ದಾಪುರ ಏತ ನೀರಾವರಿ ಆಗ್ಬೇಕು. ಆದ್ರೆ ನಾವು ಕೇಳ್ತೀವಿ ಸಿದ್ದಾಪುರ ಏತ ನೀರಾವರಿ ಯೋಜನೆ ಇವತ್ತು ಸಿದ್ದಾಪುರದಿಂದ ಆಜ್ರಿ ಮೂಲಕ ಬಾಂಡ್ಯ, ಕೊಡ್ಲಾಡಿ, ನೇರಲಕಟ್ಟೆ ತನಕ ನೀರು ಬರ್ತದೆ. ತಾವು ನೇರಲಕಟ್ಟೆ ಸೌಕೂರು ಏತ ನೀರಾವರಿ ಹತ್ರ ಇದೆ, ಒಂದು ಕಿಲೋಮೀಟರ್ ಒಳಗೆ ಸೌಕೂರು ಏತ ನೇರಲಕಟ್ಟೆಗೆ ಸಿದ್ದ ಸೌಕೂರು ಏತ ನೀರಾವರಿಯಿಂದ ಕೊಟ್ಟು ಅದೇ ಹತ್ರ, ಇಷ್ಟು ದೂರದಿಂದ ಬರಬೇಕಾಗಿಲ್ಲ. ನಾವು ಕೇಳು ಆಜ್ರಿಯ ಬಲಭಾಗದಲ್ಲಿರುವ ರೈತರಿಗೆ ನೀರು ಕೊಡಲಿಲ್ಲ, ಲೆಫ್ಟಿನವ್ರಿಗೆ ಮಾತ್ರ ಕೊಟ್ಟಿದ್ರಿ. ಕೆಳಬಾಂಡಿಯವ್ರಿಗೆ ಬಡವರು ಇರ್ತಾರೆ, ಕರ್ಮನಿ ಬಡವರು ಜನ ಇದ್ದಾರೆ. ಆ ಭಾಗದ ಆಜ್ರಿಯ ರೈಟ್ ಸೈಡ್ ಪೂರಾ ಬಡ ರೈತರು, ಅವ್ರಿಗೆ ಒಂದು ಇಂಚ್ ನೀರಿಲ್ಲ. ಹೊಸಂಗಡಿಯಲ್ಲಿ ಎಂಟು ಪರ್ಸೆಂಟ್ ಅಲ್ಲ ಕೆರೆಗೆ ಎಂಟು ಪರ್ಸೆಂಟ್ ನೀರು ಕೊಡ್ತೀರಿ. ಹೊಸಂಗಡಿ ಆಜ್ರಿ ಹೊಸಂಗಡಿ ಭಾಗದಲ್ಲ ಹೊರ ಇರುವುದೇ ಹೊಸಂಗಡಿ ಭಾಗದಲ್ಲಿ. ಆ ಭಾಗದ ರೈತರ ಬೇಡಿಕೆ ಇದೆ, ಎಡಮಗಿ ಹೊಸಂಗಡಿ ಭಾಗದ ರೈತರಿಗಿದೆ. ಸಿದ್ದಾಪುರ ಎರಡು ಮೂರು ಅಡಿ ಮಾತ್ರ ನೀರು, ಇಡೀ ಸೆವೆಂಟಿ ಪರ್ಸೆಂಟ್ ಸಿದ್ದಾಪುರಕ್ಕೆ ನೀರಿಲ್ಲ. ನಾವು ಆಗ್ರಹ ಮಾಡೋದೇನೆಂದ್ರೆ ಸಿದ್ದಾಪುರ ಏತ ನೀರಾವರಿಯನ್ನ ತಾವು ಸ್ವಲ್ಪ ತಜ್ಞರನ್ನ ಕರೆಸಿ ಮುಖ್ಯಮಂತ್ರಿ ಹತ್ರ ಅದನ್ನು ಸಮೀಕ್ಷೆ ಮಾಡಿ, ತಾವು ಅದನ್ನು ಸರ್ವೆ ಮಾಡಿ ಅದನ್ನು ನೀರನ್ನು ಎಲ್ಲ ರೈತರಿಗೆ ಕೊಡುವಂಥ ಕೆಲಸ ಏತ ನೀರಾವರಿ ಮೂಲಕ ಆಗ್ಬೇಕು ಅನ್ನೋ ಆಗ್ರಹ ಮಾಡಿದೆ ಬಿಟ್ಟರೆ ಎಲ್ಲೂ ಸಿದ್ದಾಪುರ ಏತ ನೀರಾವರಿ ರದ್ದು ಮಾಡಿ ಅಂತ ನಾವು ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಮನವಿ ಕೊಡಲಿಲ್ಲ. ಇವತ್ತು ಅದಕ್ಕೆ ಆ ಲೆಟರ್ ಎರಡು ಲೆಟರ್ ಕೊಟ್ಟದಕ್ಕೆ ನನ್ನ ಉತ್ತರ. ಮೂರನೇದು, ಮೊನ್ನೆ ಅವ್ರ ಮೀಟಿಂಗಲ್ಲಿ ಗಂಟಿಹೊಳೆ ಹೇಳಿದ್ರು ಭಾಷಣ ನೀರಾವರಿ ಯೋಜನೆ ಬಗ್ಗೆ.
ರಾಶಿ ರಾಶಿ ವೆಂಟೆ ಡ್ಯಾಮನ್ನು ತಾವು ತಂದು ಹಾಕಿದ್ರಿ, ನೀವು ರಾಶಿ ರಾಶಿ ವೆಂಟೆ ಡ್ಯಾಮ್ ತನ್ನಿ, ನಾವು ಇಲ್ಲಿ ಅದನ್ನು ಅಲ್ರಿ ಅನುಷ್ಠಾನ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ. ನಾನು ಗಂಟಿಹೊಳೆಯವ್ರಿಗೆ ಒಂದು ಪ್ರಶ್ನೆ ಕೇಳ್ತೇನೆ, ಭಾಷಣದಲ್ಲಿ ರಾಶಿ ರಾಶಿಯ ಕೃತಿಯಲ್ಲಿದೆಯಾ? ನಾನು ಕೇಳ್ತೆ, ಈಗ ಹೆಮ್ಮಾಡಿ ಕಟ್ಟು ವೆಂಟೆಡ್ ಡ್ಯಾಮ್ ಮಾಡೋದು ನಾವು, ಶಾನಾಪುರ ವೆಂಟೆಡ್ ಡ್ಯಾಮ್ ಮಾಡೋದು ನಾವು, ಬಿಜೂರು ಉದಯಬೆಟ್ಟು ವೆಂಟೆಡ್ ಡ್ಯಾಮ್ ಮಾಡೋದು ನಾವು, ಸುಬ್ಬರಾಡಿ ವೆಂಟೆಡ್ ಡ್ಯಾಮಿಗೆ ಹದಿಮೂರು ಕೋಟಿ ಸ್ಯಾಂಕ್ಷನ್ ಮಾಡಿದ ಮೇಲೆ ನಾನು ನಮ್ಮ ನಾನು ಸ್ಯಾಂಕ್ಷನ್ ಆಗಿ ಬಂದದನ್ನ ಅದಕ್ಕೆ ಎಕ್ಸ್ಟ್ರಾ ಹಣ ಹಾಕಿ ಸುಕುಮಾರ್ ಶೆಟ್ಟರ್ ಕಾಲದಲ್ಲಿ ಆ ವೆಂಟೆಡ್ ಡ್ಯಾಮ್ ಕೆಲಸ ಆಗಿದೆ. ಅದಾದ್ಮೇಲೆ ರಾಜಾಡಿ ವೆಂಟೆಡ್ ಡ್ಯಾಮ್ ತಲ್ಲೂರ್ ಹತ್ರ, ನೀವು ನೋಡಿದಲ್ಲ, ತಲ್ಲೂರ್ ಹತ್ರ ವೆಂಟೆಡ್ ಡ್ಯಾಮ್ ಮಾಡೋದು ನಾವು. ಆದಿರಿ ಶನೀಶ್ವರ ದೇವಸ್ಥಾನ ಹತ್ರ ಸೇತುವೆ ಬಿದ್ದು ವೆಂಟೆಡ್ ಡ್ಯಾಮ್. ಸೌಕೂರು ಏತ ನೀರು ಡಿ ಪಿ ಆರ್ ಮಾಡಿಸೋದು ನಾವು, ಏನ್ರಿ ಡಿ ಪಿ ಆರ್ ಮಾಡಿಸೋದು ನಾವು, ಮೀಟಿಂಗ್ ಎಲ್ಲ ಮಾಡೋದು ನಾವು. ಇನ್ನು ಸಣ್ಣ ಸಣ್ಣದ ಲೆಕ್ಕ ಇಲ್ಲ, ಪ್ರತಿ ಭಾಗದಲ್ಲಿ ವೆಂಟೆಡ್ ಡ್ಯಾಮ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇವತ್ತು ತಾವು ಹೇಳಿದ್ರು ಯಾವ್ದು ಮಾಡಿದ್ರೆ ನಂಗೆ ಗೊತ್ತಿಲ್ಲ, ತಾವು ರಾಶಿ ರಾಶಿ ಬಂದಿದೆ ಅಂತ ತಾವು ಉತ್ತರ ಕೊಡಬೇಕು. ಯಾವ ವೆಂಟೆಡ್ ನೀರಾವರಿ ಮಾಡಿದೆ ಅಂದ್ರೆ ಮುನ್ನೂರೈವತ್ತು ಕೋಟಿ ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕರೆದು ಗುದ್ಲಿ ಪೂಜೆ ಮಾಡಿದ್ದು ಮುನ್ನೂರೈವತ್ತು ಕೋಟಿ ಮಂದರ್ತಿ ಭಾಗಕ್ಕೆ ನೀರು ಹೋಗೋದನ್ನು ಗುದ್ಲಿ ಪೂಜೆ ಮಾಡಿಸೋದು ನಾವು, ನಮ್ಮ ಸರ್ಕಾರ ಮಾಡೋದು. ಇವತ್ತು ಎರಡು ಕಿಲೋಮೀಟ್ರಲ್ಲಿ ಕೆಲಸ ಆಗದೆ ನೆನೆಗುದಿ ಬಿದ್ದಿದೆ. ನಿಮ್ಮ ಸರ್ಕಾರ ಬಂದಾಗ ಒಂದು ಪೈಸೆ ಅದನ್ನು ನಿಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಇತ್ತು ಅದನ್ನು ಕ್ಲಿಯರ್ ತರಲಿಕ್ಕೆ ತಮ್ಮ ಹತ್ರ ಆಗಿಲ್ಲ. ಇವತ್ತು ರಾಶಿ ರಾಶಿ ಬರ್ತದೆ ಅಂತ ಹೇಳ್ತೀರಿ, ನೀವು ಜನರನ್ನು ತಪ್ಪು ದಾರಿ ತಗೊಂಡು ಹೋಗ್ಬೇಕು, ಸತ್ಯ ಇದ್ದದನ್ನು ಹೇಳ್ಬೇಕು. ಮೂರನೇ ಭಾಷಣದಲ್ಲಿ ಹೇಳಿದ್ರು ಗಂಟಿಹೊಳೆಯವರು, ಕಾಲು ಜಪ್ಪಿ ಹಾಕ್ತೇವೆ ಅಂತ ಮಾತಾಡಿದ್ರು ಅಲ್ಲದೆ ಕಾಲು ಮೆ ಕಾಲು ಮೆಟ್ಟಿ ಜಪ್ಪಿ ಹಾಕ್ತೇವೆ ಅಂತ ವಿಡಿಯೋ ಇದೆ, ಬೇಕಾದ್ರೆ ಇವ್ರ ಹತ್ರ ಇದೆ ಇಲ್ಲ. ಆ ಕೆಳಬದಿ ರೈತರು ಏನು ಕೂಗಾಡ್ತಾ ಇದ್ರಲ್ಲ, ರೈತರ ಕಾಲು ಜಪ್ಪಿ ಹಾಕ್ತಾರೆ ಪ್ರತಿಭಟನೆ ಮಾಡ್ರೆ, ಅಥವಾ ಬೇರೆಯವ್ರ ಕಾಲು ಜಪ್ಪಿ ಹಾಕ್ತಾರೆ ಅಂತ ಹೇಳ್ಬೇಕು. ಏನ್ ಕಾಲ ಬಂತಪ್ಪ ಗಂಟಿಹೊಳೆಯವರು ಕಾಲು ಜಪ್ಪಿ ಹಾಕ್ತಾ ಮಟ್ಟಕ್ಕೆ ಹೋದ್ರೆ ಇವತ್ತು ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ಹೋಯ್ತು? ಕಾಲು ಜಪ್ಪಿ ಹಾಕ್ತೇನೆ, ಇದರ ಅರ್ಥ ಏನು ಹೇಳ್ಬೇಕಲ್ಲ. ರೈತರ ಕಾಲು ಜಪ್ಪಿ ಹಾಕ್ತಾರ, ಅದು ನಮ್ದೆಲ್ಲ ಕಾಲು ಜಪ್ತಿ ಹಾಕ್ತಾರ, ಅವ್ರು ಅದಕ್ಕೆ ಉತ್ತರ ಕೊಡ್ಬೇಕು, ಹೇಳ್ಬೇಕಲ್ಲ. ಅದು ಲೆಟರ್ ಕೊಟ್ಟದ್ದು ನಾನು, ಎರಡೂ ಲೆಟರ್ ಕೊಟ್ಟದ್ದು ನಾವು, ಮುಖ್ಯಮಂತ್ರಿ ಮೀಟ್ ಆದ್ ನಾವು, ಡಿ ಉಪಮುಖ್ಯಮಂತ್ರಿ ಮೀಟ್ ಆದ್ ನಾವು. ಅವ್ರು ಹೇಳ್ಬೇಕಲ್ಲ ಯಾರು ಕಾಲು ಜಪ್ತಿ ಆಗ್ತೆ ಅಂತ ಹೇಳ್ಬೇಕತ್. ಅಥವಾ ಕೆಳಭಾಗದ ಯಾವ ಜನ ಅನ್ಯಾಯ ಆಗಿದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಲೆಟರ್ ಕೊಟ್ಟಿದ್ದಾರೆ ನಮಗೆ, ಅವ್ರು ಕಾಲು ಜಪ್ಪಿ ಹಾಕ್ತಾರೆ ಅಥವಾ ನಂದು ಹಾಕ್ತಾರೆ, ಅದನ್ನ ಹೇಳ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಟಿ ಶಂಕರ್ ಬಗ್ಗೆ ಲಾಬಿ ಅಂತೇಳಿ ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೇನೆ, ಆರು ಏಳು ಎಲೆಕ್ಷನ್ ನಿಂತಿದ್ದೇನೆ, ಯಾವುದೇ ಕಾಂಟ್ರಾಕ್ಟ್ ಲಾಬಿಗೆ ಹೋಗಿಲ್ಲ.
ಕಾಂಟ್ರಾಕ್ಟೇ ಬೇರೆ, ನಾನು ಸ್ವಂತ ದುಡಿಮೆಯಿಂದ ಹೋಟೆಲ್ ಉದ್ಯಮದಿಂದ ನನ್ನ ದುಡ್ಡನ್ನು ಹಾಕಿ ರಾಜಕೀಯ ಮಾಡಿದೆ ಬಿಟ್ಟರೆ ಯಾವೊಬ್ಬ ಕಾಂಟ್ರಾಕ್ಟರ್ಗೆ ನನ್ನನ್ನು ಮಾರ್ಕೊಳ್ಳೋಕೆ ಹೋಗಿಲ್ಲ. ಜಿ ಶಂಕರ್ ನಮ್ಮ ಮಟ್ಟದಲ್ಲಿಲ್ಲ, ಅವರೊಂದು ರಾಜ್ಯ ಮಟ್ಟದ ದೊಡ್ಡ ಕಾಂಟ್ರಾಕ್ಟ್. ಯಾವ ಮುಖ್ಯಮಂತ್ರಿ ಇದ್ರು ಮೇಜು ಕುಟ್ಟಿ ಹೋಗಿ ಕೆಲಸ ಮಾಡ್ಕೊಬರು ತಾಕತ್ತಿದು ಅವರು. ನಮ್ಮ ಲೆಟರ್ ಅವ್ರಿಗೆ ಅವಶ್ಯಕತೆ ಇಲ್ಲ. ಅದು ಬಿ ಜೆ ಪಿ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಜಿ ಶಂಕರ್ಗೆ ನಮ್ಮ ಅವಶ್ಯಕತೆ ಇಲ್ಲ. ಅವ್ರದ್ದೇ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ತಾಕತ್ತಿದೆ. ಇವರು ತಮ್ಮ ವೈಯಕ್ತಿಕ ಬೇರೆ ಬೇರೆ ರೀತಿಯಲ್ಲಿ ಹೇಳಿ ನಮ್ಮನ್ನು ತಪ್ಪು ಅಭಿಪ್ರಾಯ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಭಾಗದಲ್ಲಿ ಸುಳ್ಳು ಅಪಪ್ರಚಾರ ಮಾಡ್ತಕ್ಕಂಥ ಹೇಳಿ ಕಾಂಗ್ರೆಸ್ಸನ್ನ, ಯಾಕಂದ್ರೆ ಒಬ್ಬ ಶ ನಾವು ಇಷ್ಟು ದಿನ ರಾಜಕೀಯ ಮಾಡಿದ್ದೇನೆ, ನಾಲ್ಕು ಬಾರಿ ಶಾಸಕನಾಗಿದ್ದೇನೆ, K S R T chairman ಆಗಿದ್ದೇನೆ. ಯಾವುದೇ B J P B J ಪಿಯ ಶಾಸಕನೊಟ್ಟಿಗೆ ಸೇರಿ ನಾವು ಯಾವುದೇ ತಂತ್ರಿಕ ಮಾಡಲಿಲ್ಲ. ಆದರೆ ಗಂಟಿಹೊಳೆಯವರು ಅವರು ಜನರಿಗೆ ತಪ್ಪು ಸಂದೇಶವನ್ನು ಕೊಟ್ಟು ವರೈ ನೀರಾವರಿ ಏತ ನೀರಾವರಿ ಯೋಜನೆ, ಸಿದ್ದಾಪುರ ಏತ ನೀರಾವರಿ ಯೋಜನೆ ಬಂದಾಗುತ್ತೆ ಅಂತ ಹೇಳಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ದೃಷ್ಟಿ ಇಟ್ಕೊಂಡು ಕಾಂಗ್ರೆಸ್ಸನ್ನು ಮುಗಿಸ್ಲಿಕ್ಕೋಸ್ಕರ ತಂತ್ರಗಾರಿಕೆ ಮಾಡಿ ತಪ್ಪು ಮೆಸೇಜ್ ಕೊಡ್ತಕ್ಕಂಥ ಕೆಲಸ ಮಾಡಿದ ಅದಕ್ಕೆ ನಂದು ವಿರೋಧ ಇದೆ. ನಾನು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಮುಖಂಡನಾಗಿ ಕಾಂಗ್ರೆಸ್ನ ಋಣ ನನ್ನ ಮೇಲಿದೆ. ಕಾಂಗ್ರೆಸ್ ನನ್ನ ನಾಲ್ಕು ಬಾರಿ ಶಾಸಕನ ಮಾಡಿದ್ದೇನೆ, ಕಾಂಗ್ರೆಸ್ಸನ್ನು K S R T C chairman ಮಾಡಿದೆ. ಆ ನಾನು ಸೋಲಿ ಗೆಲ್ಲಿ ನನ್ನ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ಯಾವತ್ತು ಕಾರ್ಯಕರ್ತರ ರಕ್ಷಣೆಗೆ ಅವ್ರ ಪರವಾಗಿ ನಿಲ್ತೇನೆ. ಅವರನ್ನು ಯಾವ್ದಾದ್ರು ಒಂದು ದೃಷ್ಟಿಯಲ್ಲಿ ಸುಳ್ಳನ್ನು ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಮುಗಿಸ್ತಕ್ಕಂಥ ಹಗಲು ಕನಸನ್ನು ಗಂಟಿಹೊಳೆ ಕಂಡದಿದ್ರೆ ಇಲ್ಲಿಗ ಕೊನೆ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಗೋಪಾಲ್ ಪೂಜಾರಿ ನನ್ನ ಜೀವಿರುವ ತನಕ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹೋರಾಟ ಮಾಡ್ತೇನೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮೂಲಕ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇನೆ. ನನ್ನ ಮುಗಿಸೋ ಹುನ್ನಾರ ಇರಲಿ, ನಂಗೆ ಬೇಜಾರಿಲ್ಲ. ನಮ್ಮ ಕಾರ್ಯಕರ್ತರ ಚುನಾವಣೆ, ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕಾರ್ಯಕರ್ತರ ಋಣ ನಮ್ಗಿದೆ. ಕಾರ್ಯಕರ್ತರ ಚುನಾವಣೆಯಲ್ಲಿ ಮುಗಿಸುವ ಹುನ್ನಾರ ಇದು ಕೆಳ ಹಂತದ ನಾಯಕತ್ವ, ಎರಡನೇ ಹಂತದ ನಾಯಕತ್ವ ಮುಗಿಸುವಂತ ಸಂಚು. ಅವರು ಮುಗಿಸಿದ್ರೆ ಗೋಪಾಲ್ ಪೂಜಾರಿ ಮುಗಿಸ್ದಾಗಲ್ವಾ? ಅವರಿದ್ರೆ ಗೋಪಾಲ್ ಪೂಜಾರಿ ರಾಜಕೀಯ, ಅವರೇ ಇಲ್ಲದೆ ಇದ್ರೆ ರಾಜಕೀಯ ಮುಗ್ದಾಗಲ್ವಾ ಎಲ್ಲರದ್ದು? ತಪ್ಪು ಸಂದೇಶವನ್ನ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಬಿಜೆಪಿಯ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಟ್ಟು ಸಿದ್ದಾಪುರ ಏತ ನೀರಾವರಿ ನಿಲ್ಲಿಸ್ತಾರೆ ಅನ್ನೋ ಮಾತು ನಾವೆಲ್ಲೂ ನಿಲ್ಲಿಸ್ಲಿಕ್ಕೆ ಕೇಳಿಲ್ಲ. ಅದಕ್ಕಿಂತ ಇದ್ದ ಸ್ಥಿತಿ ಹೇಳ್ಬೋದಿತ್ತಲ್ಲ ಅವರು. ಶಾಸಕ ಗಂಟಿಹೊಳೆಯವರು ಕಾಂಗ್ರೆಸ್ಸನ್ನ ತಂತ್ರಗಾರಿಕೆ ಮಾಡಿ ಕಾಂಗ್ರೆಸ್ ಮುಗಿಸ್ತಕ್ಕಂಥ ಕೆಲಸಕ್ಕೆ ಸಂಚಲನ ಮಾಡ್ತಕ್ಕಂಥ ಗಂಟಿಹೊಳೆಗೆ ಸರಿಯಾದ ಉತ್ತರ ಕೊಡಬೇಕನ್ನೋ ದೃಷ್ಟಿಕೋನದಲ್ಲಿ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆಗೆ ಕಣ್ಣೂರಲ್ಲಿ ಜನಾಂದೋಲನ ವರಾಯಿ ಉಳಿಸಿ ಅನ್ನುವ ಅಜೆಂಡದಡಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ.